ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಿನ್ನ ಸಂಬಂಧಗಳಲ್ಲಿರುವ ಕೆಲವು ಕೊರತೆಗಳನ್ನು ಸರಿಪಡಿಸುತ್ತೇನೆ ಕಂದ. ನಿನ್ನ ಅನಾರೋಗ್ಯದ ಸಮಸ್ಯೆಯನ್ನು ಗುಣಪಡಿಸಲೆಂದೇ ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ನಂಬಿಕೆ ಇಟ್ಟು ನನ್ನ ಸ್ಮರಣೆ ಮಾಡು, ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ. ನೀನು ನನ್ನಲ್ಲಿ ಪೂರ್ಣ ಭಾವದಿಂದ ಸಮರ್ಪಣೆ ಮಾಡಿ ಹೊರಟ ಕೆಲಸದಲ್ಲಿ ನಿನಗೆ ಜಯ ಸಿಗುತ್ತದೆ. ಇಂದಿನಿಂದ ನಿನ್ನ ಒಳ್ಳೆಯ ಗಳಿಗೆ ಶುರುವಾಗಿದೆ ಕಂದ. ಮಗು, ನೀನು ಯಾರಿಗೂ ಕೆಟ್ಟದನ್ನು ಮಾಡಿಲ್ಲ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿರುವೆ. ನಿನಗಾಗಿ ಅಲ್ಲದೆ ಬೇರೆಯವರಿಗಾಗಿ ಒಳ್ಳೆಯದನ್ನು ಬಯಸಿರುವೆ, ಪ್ರಾರ್ಥಿಸಿರುವೆ. ನಾನು ನಿನಗಾಗಿ ನಿನ್ನನ್ನು ಹುಡುಕಿ ಬಂದಿರುವೆ ಕಂದ. ನಿನ್ನ ಬಳಿಯೇ ಕುಳಿತಿರುವೆ. ನಿನ್ನ ಎಲ್ಲ ದುಃಖ ಸಮಸ್ಯೆಗಳನ್ನು ದೂರ ಮಾಡುತ್ತೇನೆ ಮಗು. ನಿನಗೆ ದಾರಿ ತೋರಿಸುತ್ತೇನೆ. ಆ ದಾರಿಯಲ್ಲಿ ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ನೀನು ಎಲ್ಲೇ ಇರು, ನಿನಗೆ ಇಷ್ಟವಾದದ್ದನ್ನೇ ಮಾಡು. ಆದರೆ ನೆನಪಿಡು, ನೀನು ಏನೇ ಮಾಡಿದರೂ ನಾನು ನಿನ್ನನ್ನು ನೋಡುತ್ತಿರುವೆ. ನಾನೇ ಸಮಸ್ತ ಚರಾಚರಗಳಲ್ಲಿ ಸಮಾಗಮವಾಗಿರುವೆ ಕಂದ. ನನ್ನ ಗರ್ಭದಲ್ಲೇ ಸಮಸ್ತ ಚೈತನ್ಯವಿದೆ. ಸಮಸ್ತ ಬ್ರಹ್ಮಾಂಡ ನನ್ನ ನಿಯಂತ್ರಣದಲ್ಲಿದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನನ್ನನ್ನು ನಂಬಿರುವ ನಿನಗೆ ಸೋಲು ಎಂದಿಗೂ ಆಗುವುದಿಲ್ಲ. ಆದರೆ ಕೆಲವು ಕಾರಣಗಳಿಂದ ನಾನು ನನ್ನದು ಅನ್ನುವ ನಿನ್ನ ಅಹಂಕಾರ ನಿನ್ನನ್ನು ಸೋಲಿಸುತ್ತದೆ. ಭೌತಿಕ ಜೀವನದಲ್ಲಿ ನಿನಗೆ ಕೆಲವು ಸೋಲುಗಳಾಗುವಂತೆ ಮಾಡುತ್ತದೆ ಕಂದ. ನನ್ನನ್ನು ಪ್ರೀತಿಯಿಂದ ಕರೆದರೆ ನಾನು ವಿಳಂಬ ಮಾಡದೆ ನಿನ್ನ ಬಳಿ ಪ್ರಕಟವಾಗುತ್ತೇನೆ ಕಂದ. ನಿನ್ನ ಭರವಸೆಯಾಗಿ ಇಂದೂ ಕೂಡ ಅಳುತ್ತಿರುವೆಯಾ? ಏಕೆ ಮಗು, ನನ್ನ ಮೇಲೆ ಭರವಸೆ ಇಲ್ಲವೇ ನಿನಗೆ? ನನ್ನ ಮೇಲೆ ಭರವಸೆ ಇಟ್ಟು ಮುಂದೆ ಸಾಗು. ನಾನು ನಿನಗೆ ಶಕ್ತಿ, ಜ್ಞಾನ, ಬುದ್ಧಿ ಕೊಟ್ಟಿರುವೆ. ನಿನ್ನ ಬಲವಾಗಿ, ನಿನ್ನ ಮಾರ್ಗದರ್ಶನವಾಗಿ ನಾನೇ ನಿನ್ನ ಜೊತೆ ಇರುವಾಗ ಹಾಗೆ ಅನೇಕ ರೀತಿಯ ಅವಕಾಶಗಳನ್ನು ಕೊಟ್ಟಿರುವೆ. ಆ ಅವಕಾಶವನ್ನು ಪಡೆಯುವ ಪ್ರಯತ್ನ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನೀನೇ ಮಾಡಬೇಕು. ಇದುವೇ ನಿನ್ನ ಕರ್ಮ ಕಂದ. ಆ ಪ್ರಯತ್ನದಲ್ಲಿ ಸಫಲತೆ ಕೊಡುವ ಸಿದ್ಧತೆ ನಾನೇ ಮಾಡುತ್ತೇನೆ. ಅದು ಕೂಡ ನಿನ್ನ ಕರ್ಮಗಳಿಗನುಸಾರವಾಗಿ ಮಗು ಎಂಬುದನ್ನು ಎಂದಿಗೂ ಮರೆಯಬೇಡ. ನಾನು ಕೆಲವು ಪರೀಕ್ಷೆಗಳನ್ನು ನೀಡುತ್ತೇನೆ ನಿಜ, ಆದರೆ ನಾನು ಸ್ವಯಂ ನಿನ್ನ ಜೊತೆ ನಿಂತರೆ ನಿನ್ನ ಹಣೆಯ ಬರಹವೇ ಕ್ಷಣ ಮಾತ್ರದಲ್ಲಿ ಬದಲಾಗುತ್ತದೆ ಎಂಬುದನ್ನು ನೆನಪಿಡು ಕಂದ. ಯಾವುದಾದರೂ ವೇಷದಲ್ಲಿ, ಯಾವುದಾದರೂ ರೂಪದಲ್ಲಿ, ಯಾವುದಾದರೂ ತಿರುವಿನಲ್ಲಿ ನಾನು ನಿನಗೆ ಸಿಗುತ್ತೇನೆ. ನಿನ್ನ ಭರವಸೆಯ ಒಂದು ಮೊಗ್ಗಾಗಿ ಖಂಡಿತ ನಿನ್ನ ಜೀವನದಲ್ಲಿ ನಾನು ಅರಳುತ್ತೇನೆ. ನನ್ನನ್ನು ಹುಡುಕುವ ಬದಲು ನನ್ನನ್ನು ಗುರುತಿಸು. ನಿನ್ನ ದಯೆ, ಪ್ರೇಮ, ಕರುಣೆಯ ಸೇವೆಯಲ್ಲಿ ನಾನು ಖಂಡಿತವಾಗಿಯೂ ಜೀವಂತವಾಗಿದ್ದೇನೆ ಕಂದ. ನಿನ್ನ ಪ್ರತಿ ಉಸಿರಾಗಿ ಉಸಿರಾಡುತ್ತಿದ್ದೇನೆ. ನಾನು ಸಮಾಧಿ ಸ್ಥಿತಿ ತಲುಪಿರುವೆ ಅಂದುಕೊಂಡಿರುವೆಯ ಕಂದ? ನಾನೆಲ್ಲೂ ಹೋಗಿಲ್ಲ. ನಿನ್ನ ನಂಬಿಕೆಯಲ್ಲಿ, ನಿನ್ನ ವಿಶ್ವಾಸದಲ್ಲಿ, ನಿನ್ನ ಪ್ರೇಮದಲ್ಲೇ ಇರುವೆ ಕಂದ. ಶ್ರದ್ಧಾ ಸಬೂರಿಯಿಂದ ಸಾಯಿ ಎಂದು ಕೂಗುವವರಿಗೆ ನಾನೆಂದಿಗೋ ಸಿಕ್ಕಿರುವೆನು.
ನೆನಪಿಡು, ಇನ್ನೊಬ್ಬರಿಗೆ ದುಃಖ ಕೊಟ್ಟರೆ ನಿನಗೆ ಎಂದಿಗೂ ಸುಖ ಸಿಗುವುದಿಲ್ಲ. ಹಾಗಾಗಿ ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಬಯಸು, ಒಳ್ಳೆಯ ಕರ್ಮ ಮಾಡು ಕಂದ. ಅದಕ್ಕೆ ತಕ್ಕ ಹಾಗೆ ಫಲ ಸಿಗುತ್ತದೆ. ನಿನ್ನ ಜೀವನದಲ್ಲಿರುವ ದುಃಖವನ್ನು ದೂರ ಮಾಡಲೆಂದೇ ನಾನು ಇಲ್ಲಿರುವೆ ಕಂದ. ನನ್ನ ಉದ್ದೇಶ ಮಕ್ಕಳ ರಕ್ಷಣೆಯ ಧರ್ಮವೇ ಆಗಿದೆ. ಒಳ್ಳೆಯ ಜನರ ಪರೀಕ್ಷೆ ನಾನು ಹಂತ ಹಂತವಾಗಿ ಮಾಡುತ್ತೇನೆ ನಿಜ, ಆದರೆ ಸ್ವಯಂ ನಾನೇ ಅವರ ಕೈ ಹಿಡಿದು ನಡೆಸುತ್ತೇನೆ. ಅಡ್ಡದಾರಿಯಲ್ಲಿ ಸಾಗಿ ಅನ್ಯಾಯವಾಗಿ ಸಂಪಾದನೆ ಮಾಡಿದವರಿಗೆ ನಾನು ಅತ್ಯಂತ ಸುಖವನ್ನೇ ಕೊಡುತ್ತೇನೆ, ಆದರೆ ಎಂದಿಗೂ ನಾನು ಅವರ ಜೊತೆ ಇರುವುದಿಲ್ಲ ಕಂದ. ಮಗು, ಒಂದು ಬಾರಿ ನಂಬಿಕೆ ಇಟ್ಟು ದೃಢ ವಿಶ್ವಾಸದೊಂದಿಗೆ ನನ್ನ ಶಿರಡಿಗೆ ಬಾ ಕಂದ. ಒಂದು ರಾತ್ರಿ ಸ್ವಲ್ಪ ಸಮಯ ಶಿರಡಿಯಲ್ಲಿ ನನ್ನ ದ್ವಾರಕಾಮಾಯಿಯಲ್ಲಿ ಕುಳಿತು ನಿನ್ನ ಹೃದಯದ ನೋವನ್ನು ನನ್ನ ಬಳಿ ಹೇಳು. ನಿನ್ನ ಸಮಸ್ತ ಕಷ್ಟ ದೂರವಾಗುತ್ತದೆ ಮಗು. ಇದು ನನ್ನ ಭರವಸೆಯಾಗಿದೆ. ನೀನು ಕೇವಲ ನಿನ್ನ ಬಗ್ಗೆ ಮಾತ್ರ ಚಿಂತಿಸಿದರೆ ನೀನು ಎಂದಿಗೂ ಒಂಟಿಯಾಗಿಯೇ ಇರುತ್ತೀಯ. ಕೇವಲ ನನ್ನ ಮನೆ, ನನ್ನ ಮಕ್ಕಳು, ನನ್ನ ಸಂಸಾರ, ನನ್ನ ಸುಖ, ನನ್ನ ಸಂಪತ್ತು ಎಂದು ಚಿಂತಿಸುವಾಗ ನಿನ್ನ ಬಳಿ ಎಷ್ಟೇ ಜನರಿದ್ದರೂ ನೀನು ಒಂಟಿಯಾಗಿರುವ ಅನುಭವ, ಖಿನ್ನತೆ ನಿನ್ನನ್ನು ಕಾಡುತ್ತದೆ. ಅದೇ ನೀನು ಇನ್ನೊಬ್ಬರ ಒಳಿತಿಗಾಗಿ ಪ್ರಾರ್ಥಿಸಿದಾಗ, ಸೇವೆಯ, ಕರುಣೆಯ, ಪ್ರೇಮದ, ದಯೆಯ ಭಾವ ಹೊಂದಿದಾಗ ನೀನು ಎಂದಿಗೂ ಒಂಟಿಯಾಗಿರುವುದಿಲ್ಲ ಕಂದ. ಸ್ವಯಂ ನಾನೇ ನಿನ್ನ ಜೊತೆ ಇರುತ್ತೇನೆ. ಆಗ ನಿನ್ನ ಮನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎನ್ನುವುದು ಆವರಿಸುತ್ತದೆ. ನಿನ್ನ ಜೀವನದಲ್ಲಿ ಕೆಟ್ಟ ಸಮಯ ನಡೆಯುವಾಗ ನಿನ್ನನ್ನು ನೀನು ಶಾಂತವಾಗಿಡು. ಏಕೆಂದರೆ ಒಳ್ಳೆಯ ಸಮಯ ಬಂದಾಗ ಪರಿಸ್ಥಿತಿಗಳು ಬದಲಾಗಲು ಸಮಯವಾಗುವುದಿಲ್ಲ ಮಗು. ಹೆದರಬೇಡ ಕಂದ, ನಾನು ನಿನ್ನ ಜೊತೆಯೇ ಇರುವೆ. ನಿನ್ನ ಪ್ರತಿಯೊಂದು ಕಣ್ಣೀರು ಪ್ರಾರ್ಥನೆಯ ರೂಪದಲ್ಲಿ ನನ್ನ ಪಾದಗಳನ್ನು ಸೇರಿವೆ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಫಲವನ್ನು ಸ್ವಯಂ ನಾನೇ ಸಿದ್ಧಪಡಿಸುತ್ತಿದ್ದೇನೆ. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಯಾಚಿಸುತ್ತಿರುವ ನಿನ್ನ ಪ್ರತಿ ಯಾಚನೆಯನ್ನು ನಾನು ಈಡೇರಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಾನು ಬರುತ್ತಿರುವೆ ನಿನಗೆ ದಾರಿ ತೋರಿಸಲು, ನಿನ್ನನ್ನು ಮಾರ್ಗದರ್ಶನ ಮಾಡಲು, ನಿನ್ನ ಪ್ರತಿ ಸಮಸ್ಯೆಗಳನ್ನು ದೂರ ಮಾಡಲು. ಮಗು, ನೀನು ನನ್ನ ಜೊತೆ ಪ್ರತಿನಿತ್ಯ ಮಾತನಾಡುವಾಗ ನಾನು ನಿನ್ನ ಜೊತೆ ಮಾತನಾಡಬಾರದ ಕಂದ? ನೀನು ಸಂತೋಷವಾಗಿದ್ದರೆ ನಾನೂ ಸಂತೋಷವಾಗಿರುತ್ತೇನೆ. ನಿನ್ನ ನೋವುಗಳನ್ನು ಮರೆತು ಇನ್ನೊಬ್ಬರಿಗೆ ಖುಷಿ ಕೊಡುವ, ಸೇವೆ ಮಾಡುವ ನನ್ನ ಮಗು ನನಗೆ ಬಹಳ ಪ್ರಿಯನಾಗಿದ್ದಾನೆ ಕಂದ. ನಾನು ಎಂದಿಗೂ ಬಯಸುವುದಿಲ್ಲ ನನ್ನನ್ನು ವಿಶೇಷ ರೂಪದಲ್ಲಿ ಪೂಜಿಸು, ಭಕ್ತಿ ಮಾಡು ಎಂದು. ಪ್ರೇಮ, ಶ್ರದ್ಧೆ, ವಿಶ್ವಾಸದಿಂದ ಮಾಡುವ ಒಂದು ನಮಸ್ಕಾರವೇ ನನ್ನ ಪ್ರಸನ್ನತೆಗೆ ಕಾರಣವಾಗುತ್ತದೆ ಕಂದ. ಯಾರು ನನ್ನಲ್ಲಿ ವಿಶ್ವಾಸವಿಟ್ಟು ತನ್ನ ಕರ್ಮಗಳನ್ನು ನನ್ನಲ್ಲಿ ಸಮರ್ಪಣೆ ಮಾಡಿ ಶರಣಾಗುತ್ತಾರೋ ಅವರು ಹೇಗೆ ಕರ್ಮವೆಂಬ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಳ್ಳಲು ಸಾಧ್ಯ? ಅವಿಶ್ವಾಸವೆಂಬುದು ಅವನಲ್ಲಿ ಮೂಡಲು ಹೇಗೆ ಸಾಧ್ಯ ಕಂದ? ಒಳ್ಳೆಯ ಕೆಲಸ, ಒಳ್ಳೆಯ ಆಲೋಚನೆ ಎಂದರೆ ಅದು ನನ್ನ ಸೇವೆಯೇ ಆಗಿರುತ್ತದೆ. ಆ ದಾರಿಯಲ್ಲಿ ಸಾಗುವಾಗ ಕಷ್ಟ, ಸಮಸ್ಯೆಗಳು ಎದುರಾಗುತ್ತವೆ ನಿಜ, ಅಡೆತಡೆಗಳೂ ಬಾಧಿಸುತ್ತವೆ, ವಿರೋಧವೂ ಎದುರಾಗುತ್ತದೆ. ಆದರೆ ಆ ಕೆಲಸ ಎಂದಿಗೂ ನಿಲ್ಲುವುದಿಲ್ಲ.
ಆ ಕೆಲಸ ಪೂರ್ಣಗೊಂಡೇ ತೀರುತ್ತದೆ. ಏಕೆಂದರೆ ಆ ಕೆಲಸ ನನ್ನ ಪಾದಗಳಲ್ಲಿ ಶರಣಾಗಿದೆ. ನಾನು ಅದರ ಜೊತೆ ಇದ್ದೇನೆ. ನನ್ನ ದೃಷ್ಟಿ, ಸಹಾಯ, ರಕ್ಷಣೆ, ಮಾರ್ಗದರ್ಶನ ಇರುತ್ತದೆ. ಹಾಗಾಗಿ ನೀನು ಮಾಡುತ್ತಿರುವ ಪ್ರತಿಯೊಂದು ಒಳ್ಳೆಯ ಕೆಲಸದಲ್ಲಿ, ಪ್ರತಿಯೊಂದು ಒಳ್ಳೆಯ ಕರ್ಮದಲ್ಲಿ ಎಂದಿಗೂ ನಿನಗೆ ಯಶಸ್ಸು ಸಿಗುತ್ತದೆ, ಗೆಲುವು ಸಿಗುತ್ತದೆ. ಸ್ವಲ್ಪ ಕಷ್ಟವಾದರೂ ಆ ದಾರಿಯಲ್ಲೇ ಸಾಗು. ದೃಢವಾದ ವಿಶ್ವಾಸವೇ ನಿನ್ನ ಗೆಲುವಿಗೆ ಕಾರಣವಾಗುತ್ತದೆ. ಏಕೆಂದರೆ ಆ ವಿಶ್ವಾಸವಾಗಿ ಸ್ವಯಂ ನಾನೇ ನಿನ್ನ ಜೊತೆ ಸಾಗುತ್ತಿದ್ದೇನೆ ಕಂದ. ನೀನು ಬಯಸುತ್ತಿರುವ ಜೀವನ ನಿನ್ನದಾಗುತ್ತದೆ. ನೀನು ಒಳ್ಳೆಯ ಉದ್ದೇಶ ಹೊಂದಿ ಮಾಡಬೇಕೆಂದಿರುವ ಕೆಲಸದಲ್ಲಿ ಜಯ ನಿನ್ನದೇ ಆಗುತ್ತದೆ. ಮಗು, ಪ್ರೀತಿ ಕೊಡು, ಪ್ರೀತಿ ಸಿಗುತ್ತದೆ. ಆದರ ಗೌರವ ಕೊಡು, ಅದೇ ಮರಳಿ ಸಿಗುತ್ತದೆ. ಮಗು, ಅದೇ ನೀನು ಅಪಮಾನ ಮಾಡಿ ಮಾನ ಬೇಕು ಎಂದರೆ ಹೇಗೆ ಸಿಗುತ್ತದೆ? ಎಲ್ಲ ಪರಿಸ್ಥಿತಿಯಲ್ಲೂ ಪ್ರಸನ್ನನಾಗಿರು ಕಂದ. ಆಗ ನೀನು ನನ್ನ ಜೊತೆ ಸದಾ ಸಂಪರ್ಕದಲ್ಲಿರುತ್ತೀಯ. ಈಗ ಎದ್ದು ನಿನ್ನ ಕಣ್ಣೀರನ್ನು ಒರೆಸಿಕೊಂಡು ನನ್ನ ಶಿರಡಿಗೆ ಬರುವ ಸಿದ್ಧತೆಯನ್ನು ಮಾಡಿಕೊ. ನಾನು ನಿನಗಾಗಿ ಕಾಯುತ್ತಿರುವೆ. ನನ್ನ ಪ್ರತಿ ಕಣ್ಣೀರು ನನ್ನ ಪಾದಗಳ ಮೇಲೆ ಪ್ರಾರ್ಥನೆಯಾಗಿ ಸಲ್ಲಿಕೆಯಾಗಿದೆ. ಅದರ ಪೂರ್ವ ಸಿದ್ಧತೆಯಂತೆ ನಾನು ನಿನ್ನ ಜೀವನವನ್ನು ಸುಖ, ಶಾಂತಿ, ನೆಮ್ಮದಿಯಿಂದ ತುಂಬಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನಲ್ಲಿ ನೀನು ದೃಢವಾದ ವಿಶ್ವಾಸವಿಟ್ಟು ನಿನ್ನನ್ನು ನೀನು ನನ್ನ ಪಾದಗಳಲ್ಲಿ ಸಂಪೂರ್ಣವಾದ ರೀತಿಯಲ್ಲಿ ಶರಣಾಗಿಸಿದ್ದೀಯಾ ಎಂದ ಮೇಲೆ ಯಾವುದೇ ಕೊರತೆಗಳು ನಿನ್ನನ್ನು ಬಾಧಿಸುವುದಿಲ್ಲ ಕಂದ. ನೀನು ಯೋಚಿಸುವ, ಯೋಜಿಸುವ ದೃಷ್ಟಿಕೋನವನ್ನು ಬದಲಿಸಿ ನೋಡು. ನಾನು ಸ್ವಯಂ ನಿನ್ನ ಜೊತೆಗಿರುವ ಅನುಭೂತಿ ಉಂಟಾಗುತ್ತದೆ. ನನ್ನನ್ನು ಹುಡುಕಬೇಡ, ನಾನು ನಿನ್ನ ಜೊತೆಗಿರುವ ಅನುಭೂತಿಯಲ್ಲಿ ಗುರುತಿಸು ಕಂದ. ನಿನ್ನ ಶ್ರೇಷ್ಠ ಕರ್ಮದ ಉದ್ದೇಶಕ್ಕೆ ಒಲಿದಿರುವೆ ಮಗು. ನಿನ್ನಲ್ಲಾದ ಈ ಬದಲಾವಣೆಯನ್ನು ಕಂಡು ನಾನು ಸಂತೋಷವಾಗಿರುವೆ. ನನ್ನನ್ನೇ ಸಂತೋಷವಾಗಿಟ್ಟಿರುವ ನಿನ್ನ ಕರ್ಮಗಳು ಎಂದ ಮೇಲೆ ನಿನ್ನನ್ನು ಸಂತೋಷವಾಗಿಡುವ ಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ನೀನು ಕಂಡ ಕನಸುಗಳು ನನಸಾಗುತ್ತವೆ. ದೃಢ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಆ ಕನಸುಗಳನ್ನು, ಆ ಇಚ್ಛೆಗಳನ್ನು, ಆ ಸಮಸ್ಯೆಗಳನ್ನು ಸಮರ್ಪಣೆ ಮಾಡಿ ಶರಣಾಗಿಸು. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನನ್ನ ಸ್ಮರಣೆ ಮಾಡುತ್ತಾ ನಿನ್ನ ಕೆಲಸ ಮಾಡು. ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು. ನಿನ್ನ ಜೀವನ ಪರಿಪೂರ್ಣವಾಗಿ ಬದಲಾಗುತ್ತದೆ. ನಿನ್ನ ವ್ಯಕ್ತಿತ್ವ, ನಿನ್ನ ಭವಿಷ್ಯ ರೂಪಿಸಿಕೊಡುವ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಈ ಸಾಯಿಯ ಮೇಲೆ ಭರವಸೆ ಇಡು. ಭರವಸೆಯೇ ನಿನ್ನ ಮುಂದಿನ ಭವಿಷ್ಯವಾಗಿರುತ್ತದೆ, ನಿನ್ನ ದಿನವಾಗಿರುತ್ತದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಈ ದಿನ ನಿನಗೆ ಎಲ್ಲವೂ ಶುಭವಾಗುತ್ತದೆ ಕಂದ. ಇದು ನನ್ನ ಆಶೀರ್ವಾದವಾಗಿದೆ. ನನ್ನ ಸ್ಮರಣೆಯೊಂದಿಗೆ ಶುರು ಮಾಡಿದ ದಿನ ನಿನ್ನ ಮರುಹುಟ್ಟಾಗಿರುತ್ತದೆ ಎಂಬುದನ್ನು ಮರೆಯಬೇಡ. ನಿನ್ನ ಕೈಗಳನ್ನು ಹಿಡಿದು ದಿನಪೂರ್ತಿ ನಾನೇ ನಿನ್ನ ಜೊತೆ ಸಾಗುತ್ತಿರುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಸ್ಮರಣೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.